ಎಲ್ರಿಗೂ ನಮಸ್ಕಾರ. ನಮ್ಮ ಕಂದಾಯ ಇಲಾಖೆ ಎಲ್ಲ ಈಗ ಆನ್ಲೈನ್ ಆಗಿರೋದ್ರಿಂದ ಒಟ್ಟು ಐವತ್ತಾರು ಸೇವೆಗಳನ್ನ ನಾವು ಆನ್ಲೈನ್ ಮೂಲಕನೇ ಕೊಡ್ತಾ ಇದ್ದೀವಿ. ಈ ಇಲ್ಲಿ ಗ್ರಾಮ ಒನ್ ಸೆಂಟರ್ ಇರೋದ್ರಿಂದ ಎಲ್ಲ ಹೆಚ್ಚು ಕಮ್ಮಿ ಎಲ್ಲ ಜನಗಳು ಇಲ್ಲೇನೆ ಅಪ್ಲೈ ಮಾಡ್ತಾ ಇದ್ದಾರೆ. ಆ, ಐವತ್ತಾರು ಸೇವೆಗಳನ್ನ ಈ ಈ ಗ್ರಾಮ ಒನ್ ಸೇವೆನಲ್ಲೇ ನೀಟಾಗಿ ಮಾಡ್ಕೊಡ್ತಾ ಇದ್ದಾರೆ. ನಮ್ಮಲ್ಲೂ ಅಷ್ಟೇ ಯಾವುದೇ ಪೆಂಡೆನ್ಸಿ ಇಲ್ಲ. ಈಗ ಇವತ್ತಿನ ರಿಪೋರ್ಟ್ ಪ್ರಕಾರ ಒಂದು ನಾಲ್ಕು ಅರ್ಜಿ ಮಾತ್ರ ಬಾಕಿ ಇದೆ. ಅದು ಏನಕ್ಕೆ ಅಂತಂದ್ರೆ ನಾವು ನಿನ್ನೆ ಮೊನ್ನೆ ಮೀಟಿಂಗ್ ಹೋಗಿದ್ವಿ, ಹಂಗಾಗಿ ಸಿಕ್ಕಿಲ್ಲ. ನಾವು ಸರ್ಕಾರ ನಿಗದಿಪಡಿಸಿರೋದು ಹದಿನಾಲ್ಕು ದಿವಸ, ಏಳು ದಿವಸ, ಇಪ್ಪತ್ತೊಂದು ದಿವಸನೂ ಇದ್ರು ನಾವೊಂದು ಮೂರಿಂದ ನಾಲ್ಕು ದಿವಸದೊಳಗಡೆ ಎಲ್ಲ ಕಂಪ್ಲೀಟ್ ಮಾಡ್ಕೊಡ್ತಾ ಇದ್ದೀವಿ. ಏನಾರ ಇದ್ರೆ ನಮ್ಮ ರೈತರು ನೇರವಾಗಿ ನಮಗೆ ಫೋನ್ ಮಾಡ್ತಾರೆ, ಎಲ್ಲ ಹೆಚ್ಚು ಕಮ್ಮಿ ಫೋನ್ ಕಾಂಟ್ಯಾಕ್ಟಲ್ಲಿ ಇದ್ದಾರೆ. ನಾವು ಎಷ್ಟೊತ್ತಿಗೆ ಫೋನ್ ಮಾಡಿದ್ರು ರೆಸ್ಪಾಂಡ್ ಮಾಡ್ತಾ ಇದ್ದೀವಿ. ಇನ್ನು ಹೆಚ್ಚಿನದು ಏನಾರ ಇದ್ರೆ ನೀವೇ ಹೇಳಬೇಕು. ಏನಾರ ಸಮಸ್ಯೆ ಇದ್ರೆ ನಂಗೆ ಹೇಳಿ, ನಾನು ಈಗಲೇ ಅಟೆಂಡ್ ಮಾಡಿಸ್ಕೊಡ್ತೀನಿ.
ಸರ್, ಈಗ ಸರ್ವೇದು ನಿಮಗೆ ಬರುತ್ತಲ್ಲ, ಜಮೀನು ಸರ್ವೇದು?
ಸರ್ವೆ ಬರುತ್ತೆ ಸರ್ವೆ ಮೇಡಮ್ ಬಂದಿದ್ದಾರೆ ಸೂಪರ್ವೈಸರ್ ಮೇಡಮ್ ಬಂದಿದ್ದಾರೆ ಏನಾರ ಇದ್ರೆ ಅವ್ರು ಅಟೆಂಡ್ ಮಾಡ್ಕೊಡ್ತಾರೆ.
ಹಾಸ್ಪಿಟ್ಲ್ ಅವ್ರು ಬಂದಿದ್ದಾರಾ ಓಕೆ ಓಕೆ ಸರಿ ಓಕೆ
ನಮ್ಮ ನಾಡ ಕಚೇರಿಗೆ ಸಂಬಂಧಪಟ್ಟಂತೆ ಏನಾರ ಇದ್ರೂ ಕೇಳಿ, ಆ, ನಾನು ಅಟೆಂಡ್ ಮಾಡ್ಕೊಡ್ತೀನಿ.
ಸರ್ ಇದು ಪಾಣಿಗೆ ಏನಕ್ಕೆ ಸರ್ ಯಾವಾಗಲೂ ಕಲೆಕ್ಟ್ ಮಾಡ್ಕೋತೀರೋ?
ಸರಿ ಸರ್
ಯಾಕಂದ್ರೆ ಈಗ ಟೆಕ್ನಾಲಜಿ ಅಪ್ಡೇಟ್ ಇದೆ, ಅದನ್ನ ನಮ್ಮ ತಂಬ್ ಇಂಪ್ರೆಷನ್ ಅಥವಾ ಫೋನ್ ಕಾಂಟ್ಯಾಕ್ಟಲ್ಲಿ ಓ ಟಿ ಪಿ ಮುಖಾಂತರ ಏನಕ್ಕೆ ಅಪ್ಡೇಟ್ ಮಾಡೋಕ್ಕಾಗಲ್ಲ? ಯಾಕಂದ್ರೆ ಹತ್ತು ರೂಪಾಯಿಗೂ ಬೆಲೆ ಇದೆ, ನಿಮಗೂ ಗೊತ್ತು. ಪ್ರತಿ ಟೈಮು ಒಂದೊಂದು ಪಾ ಹ್ಞೂ, ಈ ಪಾಣಿ ಕಲೆಕ್ಟ್ ಮಾಡ್ಕೋತಿಲ್ಲ ಏನಕ್ಕೆ?
ಇಪ್ಪತ್ತೈದು ರೂಪಾಯಿ ಒಂದು ಪಾಣಿ.
ಅದು ಸರ್ಕಾರದ ಪಾಲಿಸಿ ನಾವು ನೋಡ್ಬೇಕು, ಅದನ್ನ ನಾನು ಹೇಳಕ್ಕಾಗಲ್ಲ.
ಸರ್ ಅವ್ರು ಏನಕ್ಕೆ ಮಾತಾಡ್ತಾರೆ
ಈಗ ಸರ್ಕಾರದಿಂದನೇ ಪಾಲಿಸಿ ಮಾಡಿರೋದ್ರಿಂದ ಅದು ಇಪ್ಪತ್ತೈದು ರೂಪಾಯಿ ಕಲೆಕ್ಟ್ ಮಾಡ್ಕೋಬೇಕು ಮಾಡ್ಕೋತಾ ಇದ್ದಾರೆ ಅಷ್ಟೇ.
ಹಾಂ
ಮತ್ತೇನಾರ ನಾನು ಹೇಳ್ತೀನಿ ಒಂದು ನಿಮಿಷ, ಮತ್ತೇನಾರ ಕಮ್ಮಿ ಆದ್ರೆ ಒಂದ್ಸರಿ ಕಮ್ಮಿನೂ ಮಾಡ್ತಾರೆ.
ಸರ್, ಕಡಿಮೆ ಆಗೋದ್ರ ಬಗ್ಗೆ ಅಲ್ಲ ಸರ್, ಅದನ್ನ ಆನ್ಲೈನಲ್ಲಿ ಲಿಂಕ್ ಮಾಡ್ಕೊಂಡು ತಕೋಬೋದಲ್ವಾ ಸರ್?
ಅದೆಲ್ಲ ಬಿಡಿ
ಅದನ್ನ ಏನಕ್ಕೆ ಯಾವಾಗಲೂ ನಾವು ಪಾಣಿ ತಕೊಳೋದು ದುಡ್ಡು ಕೊಡಬೇಕು?
ವ್ಯೂ ಪಾಣಿನ ನೀವು ಹಾಗೆ ತಕ್ಕೋಬಹುದು.
ಹಾಂ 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 ಅವ್ರು ಅಂತಿರೋದು
ಹಂಗಲ್ಲ ಸರ್ ಇವರು ಮತ್ತೆ ಮತ್ತೆ ಎಲ್ಲದಕ್ಕೂ ಪಾಣಿನೇ ಕೇಳ್ತೀರಾ? ಒಂದ್ಸರಿ ತಗೊಂಡ್ರೆ ಸಾಕಾಗಲ್ವಾ?
ಅದನ್ನೇ ನೀವೇ ಡೌನ್ಲೋಡ್ ಮಾಡ್ಕೋಬೋದಲ್ವಾ ಸರ್?
ಏಕೆಂತಂದ್ರೆ ಸುಮಾರು ಚೇಂಜಸ್ ಆಗ್ತಾ ಇರುತ್ತೆ. ಪಾಣಿಗಳು ಯಾವ್ದೂ ಹಾಗೇನೆ ಕಂಟಿನ್ಯೂಸ್ ಯಾವ್ದು ಇರೋದಿಲ್ಲ ಈಗ ಭೌತಿಕತೆ ಚೇಂಜಸ್ ಆಗುತ್ತೆ, ವಿಭಾಗ ಪದದ ಪ್ರಕಾರ ಚೇಂಜಸ್ ಆಗುತ್ತೆ, ಕ್ರಯದಂತೆ ಚೇಂಜಸ್ ಆಗುತ್ತೆ ಇದು ಬದಲಾವಣೆ ಕಂಟಿನ್ಯೂಸ್ ಆಗ್ತಾ ಇರುತ್ತೆ.
ಹಾಂ ಹಾಂ
ಸರ್, ಬದಲಾವಣೆ ಆಗ್ತಾ ಇದೆ, ನಾನು ಅದ್ರ ಬಗ್ಗೆ ಕೇಳ್ತಾ ಇಲ್ಲ ಸರ್. ಈಗ ಎಲ್ಲ ಕ್ಲೌಡಲ್ಲಿ ಅಪ್ಡೇಟ್ ಆಗಿದೆ ಡೇಟಾ. ಆ ಕ್ಲೌಡ್ ಮುಖಾಂತರ ನೀವೇ ಈಗ ನನ್ ನಾನು ಬಂದಿರ್ತೀನಿ ಅಂತಂದ್ರೆ ನನ್ನ ಪರ್ಮಿಷನ್ಗೆ ಬೇಕಾದ್ರೆ ತಂಬು ಅಥವಾ ಓ ಟಿ ಪಿ ತಗೊಳ್ಳಿ, ಅದಕ್ಕೆ ಅಮೌಂಟ್ ಏನೋ ಕಟ್ ಮಾಡಿಸ್ಕೊಂಡು ಅದನ್ನ ಪ್ರಿಂಟ್ ತಗೊಂಡು ನಾವು ಮತ್ತೆ ನಿಮ್ಮ ಹತ್ರ ಹುಡಿಕೊಂಡು ಏನೋ ಬರ್ಬೇಕಂತ ನಾನು ಕೇಳ್ತಾ ಇರೋದು.
ಅಂದ್ರೆ ನೀವು ನಾವು ನೀವು ಅಪ್ಲಿಕೇಶನ್
ಸರ್ ಅವರು ಏನ್ ಹೇಳ್ತಿದ್ರು ಗೊತ್ತಾ? ನೀವು ಪುನಃ ಪುನಃ ನೀವು ಪಾಣಿ ತಗೊಂತ ಇದೀರಲ್ಲ, ಈಗ ಒಬ್ಬ ರೈತಂದು
ಅಲ್ಲ, ಏನ್ ಪರ್ಪಸ್ ಕೊಡ್ತಿದ್ರಿ?
ಏನು ಕರ ಪಾಣಿ ಕೇಳ್ತಿರಲ್ಲ ಸರ್ ಎಲ್ಲದಕ್ಕೂ.
ಪ್ರತಿ ಸಲ ಪಾಣಿ ಕೇಳ್ತಾ ಇದೀರಲ್ಲ ಈಗ ಅದು ಏನಾಗ್ತಿದೆ, ಒಬ್ಬ ರೈತರದ್ದು ಐದು ಆರು ಪಾಣಿ ಇರುತ್ತೆ, ಹತ್ತು ಕುಂಟೆ ಐದು ಕುಂಟೆ ಅಂತ.
ಓಕೆ
ಆ, ಇರುತ್ತೆ.
ಬಟ್ ಏನಂತಂದ್ರೆ ಅದು ಇಷ್ಟ ನಂಬರು ನಿಮ್ದೇ ಅನ್ನೋ ಕನ್ಫರ್ಮೇಶನ್ಗೆ.
ಹಾ ಹಾ
ಯಾಕೆಂತಂದ್ರೆ ಸಿಂಗಲ್ ನೇಮ್ ಒಂದೇ ಹೆಸರಿನವ್ರು ನಾಲ್ಕು ನಾಲ್ಕು ಜನ ಇರುತ್ತೆ, ಅಥವಾ ನಿಮಗೆ ಸಿಗ ಸಿಗಬೇಕಾದ ಸವಲತ್ತು ನಿಮ್ಗೆ ಹೋಗ್ಬೇಕು ಸೀದನ್ನ.
ಸರ್, ಅದನ್ನೇ ಹೇಳಿದ್ದು ಅಪ್ಡೇಟೆಡ್ ಟೆಕ್ನಾಲಜಿಲಿ ಆಧಾರ್ ಕಾರ್ಡಲ್ಲಿ ತಂಬ್ ಇಂಪ್ರೆಷನ್ ಇದೆ, ಓ ಟಿ ಪಿ ಇದೆ, ಅದನ್ನೇನಕ್ಕೆ ಅಪ್ಡೇಟ್ ಮಾಡಿಲ್ಲ ಅಂತ ಕೇಳ್ತಾ ಇರೋದು ನಾನು.
ಹಾ
ಅದನ್ನ ಆಪ್ ಅಪ್ಡೇಟ್ ಮಾಡಿ, ಅದನ್ನ ಅಪ್ಡೇಟ್ ಮಾಡಿಬಿಟ್ಟು ಈ ಜನಗಳಿಗೆ ಆಗಂತ ಈಗ ಒಂದು ನಾಲ್ಕು ಪಾಣಿ ಇರುತ್ತೆ ರೈತನಿಗೆ, ಹತ್ತತ್ತು ರೂಪಾಯಿ, ಆ, ಹತ್ತತ್ತು ಕುಂಟೆ ನಾಲ್ಕು ಪಾಣಿ ಇರುತ್ತೆ, ಅವ್ನು ನೂರು ನೂರೈವತ್ತು ರೂಪಾಯಿ ಅವ್ರದ್ದು ಹೋಗುತ್ತೆ ಅದನ್ನ ಅಪ್ಡೇಟ್ ಮಾಡಿಬಿಟ್ಟು ರೈತರುಗಳಿಗೆ ಆ- ಈ ದುಡ್ಡನ್ನ ತಪ್ಪಿಸಿ ಅಂತ ಅವ್ರು ಕೇಳ್ತಿದ್ದಾರೆ ಡಿಜಿಟಲ್ ಮಾಡಿ ಅಂತ.
ಓಕೆ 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 ಹ್ಮ್ ಕಟ್ಬೇಕಾಗುತ್ತೆ ಅಂತ ಆಯ್ತು ಇದ್ರ ಬಗ್ಗೆ ನಮ್ಮ ಸಮಾಲೋಚಕರ ಜೊತೆ ಮಾತಾಡ್ತೀವಿ ರಿಸರ್ಚ್ ಕನ್ಸಲ್ಟೆಂಟ್ ಇದ್ದಾರೆ, ಅವ್ರ ಜೊತೆ ಮಾತಾಡಿ ತಿಳಿಸ್ತೀವಿ ವಿಚಾರನ
ಡಿಜಿಟಲ್ ಮಾಡಿ.
ಅಪ್ಡೇಟ್ ಮಾಡಿ ಸರ್ ಯಾಕಂತ
ಇದು ಹೊಸ ವಿಚಾರ ನೀವು ತಿಳಿಸಿದ್ದೀರಾ
ಆ, ನಾವು
ಹೊಸ ವಿಚಾರ ಅಲ್ಲ sir ಅಪ್ಡೇಟ್
ತುಂಬಾ thanks ಹೇಳ್ತೀವಿ ಇದ್ರ ಬಗ್ಗೆ
ಈಗ ಸ್ವಲ್ಪ ಹುಡುಗರೆಲ್ಲ ಅಪ್ಡೇಟ್ ಆಗ್ತಾ ಇದಾರೆ
ಆಗ್ಬೇಕು ಸರ್.
ಓಕೆ ಓಕೆ ಒಳ್ಳೇದಾಯ್ತು ನಾನು ಅದನ್ನ ಕನ್ಸಲ್ಟ್ ಮಾಡಿ ಹೇಳ್ತೀನಿ.
ಅದು ಓಕೆ.